Good morning Vestige. ಇವತ್ತು ನಾವು ಒಂದು ನಮ್ಮ ಕಂಪನಿಯ ರೈತರ ಹತ್ರ ಬಂದಿದ್ದೀವಿ.
ನಮಸ್ಕಾರ.
ಇಲ್ಲಿ ಬಂದಿರತಕ್ಕಂಥ ಒಂದು ಮಾಹಿತಿಯನ್ನು ಪಡೆಯೋಣ. ಯಾಕಂದರೆ ಆಲ್ರೆಡಿ ಒಂದು ಮೆಕ್ಕೆಜೋಳದ ಬೆಳೆ ಇದೆ. ಇಲ್ಲಿ ನಮ್ಮ ಕಂಪನಿಯ ಯಾವ ಪ್ರಾಡಕ್ಟನ್ನು ಅವ್ರು ಬಳಸಿದ್ದಾರೆ, ಎಷ್ಟು ಬಾರಿ ಬಳಸಿದ್ದಾರೆ, ಅವರ ಬೆಳೆ ಯಾವ ಥರನಾಗಿದೆ ಅಂತ ಅನ್ನೋದನ್ನು ಅವ್ರ ಮುಖಾಂತರ ಕೇಳೋಣ.
ನಮಸ್ಕಾರ ರೀ.
ಸರ್ ನಮಸ್ಕಾರ ರೀ.
ನಮಸ್ಕಾರ ರೀ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸ್ರು ಸಿದ್ದರಾಮ್ ಗುಬ್ಬ ರೀ.
ಸಿದ್ದರಾಮ ಗುಬ್ಬ ಅವರು.
ಹಾಂ ರೀ.
ಹಾಂ ಸರ್, ಇಲ್ಲಿ ಹಾಂ ರೀ,
ಚಾಂದಕೋಟೆ ಊರು ರೀ. ಹಾಂ ರೀ, ನಾವು ಈಗ ರೀ ನೋಡಿರಿ ವೆಸ್ಟೇಜ್ ಹೊಡೆದೀವಿ ರೀ. ಈಗ ಒಂದು ರೀ, ಎರಡು ರೀ, ಇದು ಮೂರನೇದು ಒಂದು ತಯಾರಿಲತ್ತ ನೋಡಿರಿ.
ಮೂರು ಮೂರು ತನಿ ಇದ್ದಾವ್ರೆ
ಹಾಂ, ಮೂರು ಮೂರು ತೆನಿ ರೀ ವೆಸ್ಟೇಜ್ ನೋಡಿರಿ. ಈಗ ರೀ ಒಂದು ರೀ, ಎರಡು ರೀ, ಈಗ ಮೂರು ರೀ.
ನೋಡಿ ವೀಕ್ಷಕರೇ, ರೈತರು ಹೇಳ್ತಾ ಇದ್ದಾರೆ ಒಂದು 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 ದಂಟಿಗೆ ಮೂರು ಮೂರು ತನಿಯನ್ನು ಹಾಕಿದೆ ಅಂತ ಹೇಳ್ತಾ ಇದ್ದಾರೆ.
ಹಾಂ, ವೆಸ್ಟೇಜ ಒಳ್ಳೆ ಸೂಪರ್ ಅದ ರೀ.
ಯಾಕಂತಂದರೆ ಒಂದು ಅದ್ಭುತವಾಗಿರ್ತಕ್ಕಂಥ ರಿಸಲ್ಟು ನಾವು ಒಂದು ವೆಸ್ಟೀಜ್ ಪ್ರಾಡಕ್ಟು.
ಇಲ್ಲಾಂದ್ರೆ ಅವ್ರ ಕಣ್ಣು ಮುಂದೆ ತೋರಿಸ್ರಿ. ಹಾಂ,
ಸರ್, ನಮ್ಮ ಯಾವ್ಯಾವ ಪ್ರಾಡಕ್ಟನ್ನು ಬಳಸಿರಿ ನೀವು ಇದಕ್ಕೆ?
ನಾ ರೀ ಅದು ಇದು ಹೊಡ್ದೀನಿ ರೀ ಫಸ್ಟಿಗೆ, ಅದು ಏನು ಕರಿದ ಎಣ್ಣೆ ಬರ್ತದೆ ನೋಡಿರಿ.
ಅಗ್ರಿ ಹ್ಯೂಮಿಕ್.
ಹಾಂ, ಅದೊಂದು ರೀ, ಒಂದು ಪುಡಿ ಬಂದು ರೀ, ಪುಡಿ ರೀ, ಮತ್ತೊಂದು ಇದು ರೀ ಸಣ್ಣದೊಂದು ಇದು ರೀ.
ಹಾಂ ರೀ, ಹಾಂ ರೀ, Agri 82, agri humic, agri ನ್ಯಾನೋಟೆಕ್ಕು ಮೂರು ಸ್ಪ್ರೇ ಮಾಡಿರಿ.
ಹಾಂ ಹಾಂ, ಹೆಸರು ಕೂಣಂಗಿಲ್ಲ ರೀ ನಂಗೆ.
ಒಂದು ಪೌಡರು, ಒಂದು ಎರಡು ಥರ ಎಣ್ಣೆ.
ಎರಡು ಥರ ಎಣ್ಣೆ ರೀ.
ಸರಿ ಸರ್, ಇಲ್ಲಿ ಮೂರು ಥರ.
ಹಾಂ ರೀ, ಎಲ್ಲ ಕೂಡಿ 1600 ರೂಪಾಯಿ ಏನೋ 1800 ರೂಪಾಯಿ ತೊಗೊಂದ್ರಿ.
ಹಾಂ ಸರ್, ಒಂದು ಅದ್ಭುತವಾಗಿರ್ತಕ್ಕಂಥ ರಿಸಲ್ಟನ್ನು ನಮ್ಮ agri nanotech, agri humic, agri 82ದಿಂದ ಬಳಸಿದ್ದಾರೆ.
ಹಾಂ ರೀ. ಇಲ್ಲಾಂದ್ರೆ ಹತ್ತಿ ನೋಡ್ತೀರಾ? ಹತ್ತಿ ನೋಡಿ, ಹತ್ತಿನೂ ತೋರಿಸ್ತೀನಿ ನಿಮ್ಗೆ.
ಆಲ್ರೆಡಿ ಹತ್ತಿ ಬೆಳೆಗೂ ಕೂಡ ಇವ್ರು ಯೂಸ್ ಮಾಡಿದ್ದಾರೆ.
ಹ್ಞೂ,
ಯಾಕಂದರೆ ನಮ್ಮ ಒಂದು ಅಗ್ರಿ ಪ್ರಾಡಕ್ಟ್ಗಳನ್ನು ಬಳಸಿರ್ತಕ್ಕಂಥ ಒಂದು ಬೆಳೆನೇ ಬೇರೆ ಇದೆ, ಬಳಸದೇ ಇರತಕ್ಕಂಥದ್ದು ಬೇರೆಯೇ ಇದೆ. ಒಂದು ಅದ್ಭುತವಾಗಿರ್ತಕ್ಕಂಥ ರಿಸಲ್ಟನ್ನು ಅವ್ರು ಪಡೆದಿದ್ದಾರೆ. ಅವರಿಗೆ ಇದೇ ಥರ ಒಂದು ಪ್ರತಿಯೊಂದು ಬೆಳೆಗೆ ಯೂಸ್ ಮಾಡಲಿ. ಬಂದಿರತಕ್ಕಂಥ ಎಲ್ಲ ರೈತರಿಗೂ ಕೂಡ ಅವ್ರು ಹೇಳ್ತಾ ಇದ್ದಾರೆ, ಆ ಒಂದು ವೆಸ್ಟೀಜ್ ಅಂತಕ್ಕಂಥ ಒಂದು ಕ್ರಾಂತಿ ಇವತ್ತು ಎಲ್ಲ ನಮ್ಮ ಇಡೀ ಒಂದು ಭಾರತ ದೇಶದಲ್ಲಿ ಹಬ್ತಾ ಇದೆ. Thank you, wish you well. Thank you sir.
ನಮಸ್ಕಾರ.